ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಚಿಕ್ಕಬಳ್ಳಾಪುರ ತಾಲೂಕಿನ ಕುಪ್ಪಳ್ಳಿ ಗ್ರಾಮದಲ್ಲಿಂದು ನಡೆಯಿತು. ಈ ವೇಳೆ ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ, ಜೀವನ್ ಜ್ಯೋತಿ ವಿಮಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಯಿತು.
ತಕ್ಷಣ ಇಲ್ಲ, ತುಂಬಾ ಬ್ರಿಲಿಯಂಟ್ ಇದ್ದಾನೆ ಹುಡುಗ.
ಅಭಿಯಾನ ಕೊನೆಗೆ ನಿಮ್ಮ ವಿವೇಕ. ಯಾವುದೇ ಬ್ಯಾಂಕ್ ಮ್ಯಾನೇಜರ್ ಫೋನಲ್ಲಿ ಏನು ಮಾಹಿತಿ ಕೇಳಲ್ಲ.
ಮತ್ತೆ 20 ರೂಪಾಯಿ ಕಟ್ಟೋದು ನೀವು ವರ್ಷಕ್ಕೆ ಒಂದ್ಸಲ.
5,000 ತನಕ ಅದು ತಕ್ಕಕ್ಕೆ ಪ್ರೀಮಿಯಂ 18 ವರ್ಷದವರೆಗೆ.
ದೂರದರ್ಶನದೊಂದಿಗೆ ಸ್ಥಳೀಯರಾದ ಶೋಭಾ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಅಭಿಯಾನದಲ್ಲಿ ಮಾಹಿತಿ ನೀಡಲಾಯಿತು. ಇದರಿಂದ ಕುಟುಂಬಗಳಿಗೆ ಅನುಕೂಲವಾಗಲಿದೆ ಎಂದರು.
ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಉಪಯೋಗ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು.
ಮುಂದೆ ಮನೆಯವ್ರಿಗೆ ಅನುಕೂಲ ಆಗ್ತದೆ ಅಂತೇಳಿ ಕಟ್ತಾ ಇದ್ದೀನಿ.
ಇನ್ನೋರ್ವ ಸ್ಥಳೀಯ ವೆಂಕಟೇಶಪ್ಪ, ತಾವು ಕೂಡ ಪಿಎಂ ಸುರಕ್ಷಾ ಬಿಮಾ ಯೋಜನೆಯಲ್ಲಿ ನೋಂದಾಯಿಸಿದ್ದು, ಇತರರು ಕೂಡ ನೋಂದಾಯಿಸಿಕೊಳ್ಳಬೇಕು ಎಂದರು.
ದಯವಿಟ್ಟು ಎಲ್ಲರೂ ಮಾಡಿಸಿ, ಗೊತ್ತಿರೋ ನಿಮ್ಮ ಪಕ್ಕದಲ್ಲಿರೋರ್ಗೂ ಹೇಳಿ, ನೀವು ಮಾಡಿಸಿ, ಎಲ್ಲರಿಗೂ ಹತ್ರ ಮಾಡಿಸಿ. ಕೇಂದ್ರ ಸರ್ಕಾರದ ಈ ಯೋಜನೆಗಳನ್ನು ಸದ್ಬಳಕೆ ಬಳಸ್ಕೊಂಡು ಅದನ್ನು ಉಪಯೋಗಿಸ್ಕೋಬೇಕು.
ಮತ್ತೋರ್ವ ಸ್ಥಳೀಯರಾದ ಲಕ್ಷ್ಮಮ್ಮ, ಕೌಟುಂಬಿಕ ಭದ್ರತೆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ವಿವಿಧ ವಿಮಾ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಯಿತು ಎಂದು ತಿಳಿಸಿದರು.
ಕುಟುಂಬಕ್ಕೂ ಅನುಕೂಲ ಆಗ್ತೈತೆ ಅಂದ್ಬಿಟ್ಟು ನಾನು ಕಟ್ತಾ ಇದ್ದೀನಿ. ಅಕ್ಕಪಕ್ಕ ಮನೆಗಳಿಗೆಲ್ಲ ಹೇಳ್ತಾ ಇದ್ದೀನಿ, ನಾನು ಕಟ್ತಾ ಇದ್ದೀನಿ, ಮಾಡಿಸ್ಕೊಬೋದು, ಮಾಡಿಸ್ಕೊಳೋರಿದ್ರೆ ನೀವು.
ಸ್ಥಳೀಯರಾದ ದಾಸಪ್ಪ, ಕೇಂದ್ರ ಸರ್ಕಾರದಿಂದ ಸಿಗುವ ವಿವಿಧ ಯೋಜನೆಗಳ ಕುರಿತು ಬ್ಯಾಂಕ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಮಾಹಿತಿ ನೀಡಿದರು. ಇದರಿಂದ ಅನುಕೂಲವಾಗಿದೆ ಎಂದು ಹೇಳಿದರು.
ಕೂಡ ವಿಚಾರಗಳನ್ನು ಹೇಳಿ ಎಲ್ಲರಿಗೂ ಮನವರಿಕೆ ಆಗಿ ಮಾಡ್ತೀವಿ ಅನ್ನೋ.
ಸಂಪನ್ಮೂಲ ವ್ಯಕ್ತಿ ದೀಪಾ, ಗ್ರಾಮೀಣ ಮಟ್ಟದಲ್ಲಿ ಮಹಿಳಾ ಸದಸ್ಯರಿಗೆ ಕೇಂದ್ರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ ಎಂದರು.
PME ಅಂತ ಹೇಳ್ಬಿಟ್ಟು ಆ ಯೋಜನೆ ಇದೆ. ಆ ಯೋಜನೆಯಲ್ಲಿ ಕುರಿ ಶೆಡ್ ಆಗಿರ್ಬೋದು, ಕುರಿಗಳ ಬಗ್ಗೆ ಲೋನ್ ಆಗಿರ್ಬೋದು, ಹಸುಗಳ ಬಗ್ಗೆ ಲೋನ್ ಆಗಿರ್ಬೋದು, ಕೋಳಿ ಫಾರಂ ಬಗ್ಗೆ ಲೋನ್ ಆಗಿರ್ಬೋದು, ಹಂದಿ ಸಾಕಾಣಿಕೆ ಇರ್ಬೋದು, ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ಅದೆಲ್ಲ ಮಾಡಿಸಿದ್ದೀವಿ ಸರ್ ನಾವು. ಈ ಕೇಂದ್ರ ಸರ್ಕಾರದ ಈ ಯೋಜನೆ ಸರ್ ಬಡ ಕುಟುಂಬಕ್ಕೆ ತುಂಬಾ ಅನುಕೂಲವಾಗಿದೆ ಇದು.
ಲೀಡ್ ಬ್ಯಾಂಕ್ನ ವ್ಯವಸ್ಥಾಪಕ ವೆಂಕಟಕೃಷ್ಣ, ಚಿಕ್ಕಬಳ್ಳಾಪುರ ಜಿಲ್ಲೆಯ 157 ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಆರ್ಥಿಕ ಸಾಕ್ಷರತೆ ಮತ್ತು ಸಾಮಾಜಿಕ ಭದ್ರತಾ ಅಭಿಯಾನದ ಬಗ್ಗೆ ಮಾಹಿತಿ ನೀಡಲಾಯಿತು ಎಂದು ತಿಳಿಸಿದರು.
ಮಾಡ್ತೀವಿ. ಇದಕ್ಕೆ ನಮ್ಮೆಲ್ಲ PDOಗಳ ಸಹಕಾರ ಇದೆ. ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳನ್ನು ಜನತೆ ಸದ್ಬಳಕೆ ಮಾಡ್ಕೋಬೇಕು, ಎಲ್ಲರಿಗೂ ಅರಿವು ಮೂಡಿಸಿದ್ದೀವಿ. ವಿವಿಧ ಯೋಜನೆಗಳ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಇರ್ಬೋದು, ಜನ್ಧನ್ ಯೋಜನೆ, ReKYC, nomination ಎಲ್ಲನೂ ಮಾಡಿ ಅಂತ ಜನರಿಗೆ ಅರಿವು ಮೂಡಿಸಿದ್ದೀವಿ.